ಸಂಸತ್ನಲ್ಲಿ ನಡೆದಂತಹ ಸ್ಮೋಕ್ ಬಾಂಬ್ ದಾಳಿ ಪ್ರಕರಣದಲ್ಲಿ ದೆಹಲಿ ಪೊಲೀಸರು ಆರನೇ ಆರೋಪಿಯನ್ನ ಬಂಧಿಸಿದ್ದಾರೆ. ಮತ್ತೋರ್ವ ಆರೋಪಿಯ ಬಂಧನ ಆಗಿದೆ. ಮಹೇಶ್ ಕುಮವತ್ನನ್ನ ಬಂಧಿಸಿದ್ದಾರೆ ದೆಹಲಿ ಪೊಲೀಸರು. ಲಲಿತ್ ಝಾ ಸ್ನೇಹಿತ ಈ ಮಹೇಶ್ ಮಹೇಶ್ನನ್ನ ಬಂಧಿಸಿ ವಿಚಾರಣೆಗೆ ಒಳಪಡಿಸಿದ್ದಾರೆ ಪೊಲೀಸರು. ಲಲಿತ್ ಝಾ ಈ ಪ್ರಕರಣದ ಕಿಂಗ್ ಪಿನ್ ಅಂತ ಹೇಳಲಾಗ್ತಾ ಇತ್ತು, ಮಾಸ್ಟರ್ ಮೈಂಡ್ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಈಗ ಈಗ ಬಂಧನಕ್ಕೊಳಗಾಗಿರುವಂತಹ ಮಹೇಶ್ ಈ ಪ್ರಕರಣದ ಕಿಂಗ್ ಪಿನ್ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಒಟ್ಟಾರೆ ಈಗ ಮತ್ತೋರ್ವನ ಬಂಧನ ಆಗಿದೆ ಸಂಸತ್ನಲ್ಲಿ ನಡೆದಂತಹ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಈಗ ಬಂಧನಕ್ಕೊಳಗಾಗಿರುವಂತಹ ಆರೋಪಿ ಮಹೇಶ್ ಈಗಾಗಲೇ ಬಂಧನಕ್ಕೊಳಗಾಗಿರುವಂತಹ ಲಲಿತ್ ಝಾನ ಸ್ನೇಹಿತ. ದಾಳಿ ನಡೆದಂತಹ ಸಂದರ್ಭದಲ್ಲಿ ಅಲ್ಲೇ ಎಲ್ಲರ ಮೊಬೈಲ್ಗಳನ್ನ ಇರಿಸ್ಕೊಂಡಿದ್ದಂತಹ ಲಲಿತ್ ಝಾ ಅಲ್ಲಿಂದ ಪರಾರಿಯಾಗಿದ್ದ, ನಂತರ ಶರಣಾದ. ಈಗ ಆತನ ಬಂಧನ ಆಗ್ತಾ ಇದ್ದಂತೆ ಮತ್ತಷ್ಟು ವಿಚಾರ ಬೆಳಕಿಗೆ ಬಂದಿತ್ತು. ಈಗ ಆತನ ಸ್ನೇಹಿತ ಮತ್ತೋರ್ವ ಆರೋಪಿ ಮಹೇಶ್ನನ್ನ ಕೂಡ ಪೊಲೀಸರು ಬಂಧಿಸಿದ್ದಾರೆ, ವಿಚಾರಣೆಗೆ ಒಳಪಡಿಸಿದ್ದಾರೆ. ಈತ ಈ ಪ್ರಕರಣದ ಕಿಂಗ್ ಪಿನ್ ಅಂತ ಹೇಳಲಾಗ್ತಾ ಇದೆ. ಈತ ರಾಜಸ್ಥಾನ ಮೂಲದವರು ಎನ್ನುವ ಮಾಹಿತಿ ಲಭ್ಯ ಆಗ್ತಾ ಇದೆ. ಲಲಿತ್ ಝಾ ಕೂಡ ಇಲ್ಲಿಂದ ಪರಾರಿಯಾಗಿ ದಾಳಿ ನಡೆದಂತಹ ಸಂದರ್ಭದಲ್ಲಿ ಹೋಗಿದ್ದು ರಾಜಸ್ಥಾನಕ್ಕೆ, ಅಲ್ಲಿ ಮೊಬೈಲ್ಗಳನ್ನೆಲ್ಲ ಸುಟ್ಟು ಹಾಕಿದ್ದ. ಈಗ ಆತನ ಸ್ನೇಹಿತನಾಗಿರುವ ಮಹೇಶ್ ರಾಜಸ್ಥಾನ ಮೂಲದವ, ಆತನನ್ನ ಈಗ ಅರೆಸ್ಟ್ ಮಾಡಲಾಗಿದೆ. ಈತನೇ ಮತ್ತೋರ್ವ ಆರೋಪಿ ಮಹೇಶ್, ಮಹೇಶ್ ಕುಮವತ್, ರಾಜಸ್ಥಾನ ಮೂಲದವ. ಈತನನ್ನೂ ಕೂಡ ಈಗ ಅರೆಸ್ಟ್ ಮಾಡಿ ವಿಚಾರಣೆಗೆ ಪೊಲೀಸರು ಒಳಪಡಿಸಿದ್ದಾರೆ. ಎಲ್ಲ ಆಯಾಮಗಳಲ್ಲೂ ತನಿಖೆ ನಡೆಸ್ತಾ ಇದ್ದು ಇದಕ್ಕೆ ಸಂಬಂಧಪಟ್ಟವರ ಒಬ್ಬೊಬ್ಬರನ್ನೇ ಈಗ ಒಳಹಾಕುವಂತಹ ಪ್ರಕ್ರಿಯೆಗಳು ನಡೀತಾ ಇದೆ, ವಿಚಾರಣೆಗೆ ಒಳಪಡಿಸಲಾಗ್ತಾ ಇದೆ. ಲಲಿತ್ ಝಾ ನಂತರ ಈಗ ಮತ್ತೋರ್ವ ಆರೋಪಿಯ ಬಂಧನ ಆಗಿದೆ. ಆತ ಝಾ ಸ್ನೇಹಿತ ಮಹೇಶ್ ಕುಮವತ್. ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ದೆಹಲಿ ಪ್ರತಿನಿಧಿ ಡೆಲ್ಲಿ ಮಂಜು ಈಗ ಸಂಪರ್ಕದಲ್ಲಿದ್ದಾರೆ. ಮಂಜು, ಮತ್ತೋರ್ವ ಆರೋಪಿಯ ಬಂಧನ ಆಗಿದೆ, ಮಹೇಶ್ ಕುಮವತ್. ಈತನ ಪಾತ್ರ ಏನು, ಯಾವ ರೀತಿಯಲ್ಲಿ ಈತನನ್ನ ಅರೆಸ್ಟ್ ಮಾಡಲಾಯಿತು, ಏನೇನ್ ಡೀಟೇಲ್ಸ್ಗಳು ಲಭ್ಯ ಆಗ್ತಾ ಇದೆ?
ಪ್ರತಿಮಾ, ಇವನು ಲಲಿತ್ ಝಾ ಸ್ನೇಹಿತನಾಗಿದ್ದ ಅನ್ನುವಂಥದ್ದು ಲಭ್ಯ ಆಗ್ತಾ ಇದೆ. ಅವನಿಗೆ ಹಿಂದೆ ನಿಂತು ಕೆಲಸ ಮಾಡಿಕೊಟ್ಟಿದ್ದಾನೆ ಅನ್ನುವಂಥದ್ದು ಹಿನ್ನೆಲೆಯಲ್ಲಿ ಆತನನ್ನ ದೆಹಲಿ ಪೊಲೀಸರು ವಶಕ್ಕೆ ತೆಗೆದುಕೊಂಡು ಅಂದ್ರೆ ಅರೆಸ್ಟ್ ಅರೆಸ್ಟ್ ಮಾಡಿದ್ದಾರೆ.
ಆ ಆಧಾರದ ಮೇಲೆ ಮುಂದೆ ಏನಾಗಬೇಕು ಅಂದ್ರೆ ಈ ಇದಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳಿಗೆ ಪ್ರತ್ಯಕ್ಷವಾಗಿ ಮತ್ತೆ ಪರೋಕ್ಷವಾಗಿ ಯಾರ್ಯಾರೆಲ್ಲ ಸಹಕಾರ ಮಾಡಿದ್ರು ಅವರೆಲ್ಲರ ಬಂಧನವೂ ಕೂಡ ನಡೀತಾ ಇದೆ. ಕೇವಲ ಈ ಮೂರು ನಾಲ್ಕು ಜನಕ್ಕೆ ಮಾತ್ರ ಅಲ್ಲ, ಅವ್ರ ಹಿಂದೆ ನಿಂತವ್ರು ಅಂದ್ರೆ ಈ ಬಿಹೈಂಡ್ the screen ಯಾರು ಇರ್ತಾರೆ ಅವರೆಲ್ಲರದ್ದು ಕೂಡ ಈಗ ಪಾತ್ರ ಒಂದೊಂದಾಗಿ ನಿಧಾನಕ್ಕೆ ಹೊರಗಡೆ ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಈ ಮಹೇಶ್ನನ್ನ ಬಂಧಿಸಿದ್ದಾರೆ. ಇದರ ಸರಣಿ ಇನ್ನೂ ಕೂಡ ಮುಂದುವರಿಯುತ್ತೆ ಅನ್ನುವಂತಹ ಒಂದು ಮೆಸೇಜ್ ಅನ್ನ ಆ ಮೆಸೇಜು ಈಗ ದೆಹಲಿ ಪೊಲೀಸರಿಂದ ಎಲ್ಲರಿಗೂ ಸಿಗ್ತಾ ಇದೆ. ಯಾಕಂದ್ರೆ ಆರೋಪಿಗಳಿಗೆ ಈ ಲಿಂಕ್ ಬಹಳ ಮುಖ್ಯ ಆಗಿರುತ್ತೆ. ಯಾಕಂದ್ರೆ ಒಂದೇ ಕಡೆ ಈ ಚೈನು ಒಂದೇ ಕಡೆ ನಿಂತಿರೋದಿಲ್ಲ. ಹಾಗಾಗಿ ಯಾವ ಸಂದರ್ಭಕ್ಕೆ ಯಾರ್ಯಾರೆಲ್ಲ ಸಹಕಾರ ಮಾಡಿದ್ರು ಅವರೆಲ್ಲರನ್ನು ಕೂಡ ಬಂಧನ ಆಗುತ್ತೆ ಅನ್ನುವಂತ ಸಂದೇಶವನ್ನು ರವಾನೆ ಮಾಡ್ತಾ ಇದ್ದಾರೆ ಪ್ರತಿಮಾ.
ಮಂಜು, ಈಗ ಮಹೇಶ್ ಕುಮವತ್ ಬಗ್ಗೆ ಅಂದ್ರೆ ಆತನ ಹಿನ್ನೆಲೆ ಬಗ್ಗೆ ಏನಾದ್ರೂ ಡೀಟೇಲ್ಸ್ಗಳು ಲಭ್ಯ ಆಗ್ತಾ ಇದೆಯಾ? ಜೊತೆಗೆ ಈತ ಲಲಿತ್ ಝಾ ಸ್ನೇಹಿತ ಅಂತಂದ್ರೆ ಇಬ್ರು ಸೇರಿ ಒಟ್ಟಾಗಿ ಪ್ಲಾನ್ ಮಾಡಿದ್ದಂಥದ್ದ ಅಥವಾ ಸಹಕರಿಸಿದಂಥದ್ದ ಏನಾದ್ರೂ ಈಗ ಪ್ರೈಮರಿ ಮಾಹಿತಿಗಳು ಲಭ್ಯ ಆಗ್ತಾ ಇದೆಯಾ ಹೇಗೆ?
ಹೌದು, ಪ್ರೈಮರಿ ಮಾಹಿತಿಯ ಪ್ರಕಾರ ಮಹೇಶ್ ಕುಮವತ್ತು ಮತ್ತೆ ಲಲಿತ್ ಝಾ ಅಂದ್ರೆ ಇವರು ವೆಸ್ಟ್ ಬೆಂಗಾಲ್ನ ಇದರಲ್ಲಿ ಇದ್ದಂತವ್ರು. ಅಲ್ಲಿ ಸಹಕಾರದ ಬಗ್ಗೆ ಇನ್ನಷ್ಟು ಡೀಟೇಲ್ ಹೊರಗಡೆ ಬೀಳ್ಬೇಕಾಗಿದೆ. ಈಗ ನಾವು ನಿರೀಕ್ಷೆ ಮಾಡಿದಂತೆ ಆರೋಪಿಯನ್ನ ಬಂಧನ ಮಾಡಲಾಗಿದೆ. ಯಾವ ಆಧಾರದ ಮೇಲೆ ಏನು ಅನ್ನುವಂಥದ್ದು ಇನ್ನು ಕೆಲವೇ ಹೊತ್ತಿನಲ್ಲಿ ಹೊರಗಡೆ ಬೀಳೋ ಸಾಧ್ಯತೆ ಇದೆ ಪ್ರತಿಮಾ.
ಅಂದ್ರೆ ಮಂಜು, ಈ ಈ ದಾಳಿ ನಡೆದಂತಹ ಸಂದರ್ಭದಲ್ಲಿ ಈ ಲಲಿತ್ ಝಾ ಅಲ್ಲೇ ಇದ್ದ, ಅಲ್ಲಿಂದ ಪರಾರಿಯಾಗಿದ್ದ ಅನ್ನೋ ಮಾಹಿತಿ ಇದೆ. ಈ ಮಹೇಶ್ ಕೂಡ ಅಲ್ಲೇ ಇದ್ನಂತ ಅಥವಾ ಬೇರೆ ರೀತಿಯಲ್ಲಿ ಸಹಕರಿಸಿದಂಥದ್ದ, ಆ ಬಗ್ಗೆ ಏನಾದ್ರೂ ಡೀಟೇಲ್ಸ್ ಇದೆಯಾ?
ಹೌದು, ಬೇರೆ ರೀತಿಯಲ್ಲಿ ಅಂದ್ರೆ ಪರೋಕ್ಷವಾಗಿ ಸಹಕಾರಗಳನ್ನ ನೀಡಿದ್ದಾರೆ ಅನ್ನುವಂಥ ಆರೋಪದ ಮೇಲೆ ಬಂಧನ ಆಗಿದೆ ಅನ್ನುವಂಥದ್ದು ಈಗಷ್ಟೇ ದೆಹಲಿಯ ಪೊಲೀಸರು ಹೇಳ್ತಾ ಇದ್ದಾರೆ. ಅವನಿಂದ ಒಂದಷ್ಟು ಮಾಹಿತಿಗಳು ನಿರೀಕ್ಷೆ ಮಾಡ್ಲಾಗ್ತಾ ಇದೆ.
ಓಕೆ
ಯಾವಾಗ ಏನ್ ಮಾಡಿದ್ರು, ಇವನು ಇವನ ಹಿನ್ನೆಲೆ ಏನು, ಯಾಕೆ ಯಾವ ಕಾರಣಕ್ಕೋಸ್ಕರ ಇವನು ಸಹಕಾರಕ್ಕೆ ನಿಂತಿದ್ದ, ಕೇವಲ ಇದೊಂದೇನಾ ಅಟೆನ್ಷನ್ ಡೈವರ್ಷನ್, ಈ ಎಲ್ಲಾ ಪ್ರಶ್ನೆಗಳು ಕೂಡ ಮುಂದೆ ಇದೆ, ಅವರ ಮುಂದೆ ತನಿಖಾಧಿಕಾರಿಗಳ ಮುಂದೆ ಇದೆ. ಇನ್ನು ಕೆಲವೇ ಹೊತ್ತಿನಲ್ಲಿ ಅದಕ್ಕೆ ಸಂಬಂಧಪಟ್ಟಾಗ ಮಾಹಿತಿ ಲಭ್ಯ ಆಗುತ್ತೆ.
ಓಕೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.